اور ادھر ا کڈے جی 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 ஜி ஜி ஜீம் ஜி அம்பேடர் அம்பேட்கர்ன அம்பேட்கர் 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 ஹீனர அம்பேட் புத்தக பிரேமி அம்பேட்கர் புஸ்திரேமி அம்பேட்கர் பரிசரோ பிரேமி அம்பேட்கர் ஹீனர பந்து அம்பேட்கர்

ಜನತೆಗೆ ಜೈ ಭೀಮ್ ಅಂದೇನೆ ಜೈ ಭೀಮ್ ಏನು ಇವತ್ತು ಪತ್ರಿಕಾ ಮಾಧ್ಯಮದವರು ಕರೆಸಿ ನಾವು ಇವತ್ತು ಪತ್ರಿಕೆ ಗೋಷ್ಠಿ ಏನೆಂದರೆ ಆನೇಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಆನೆಕಲ್ ತಾಲೂಕು ಕಚೇರಿ ಪಂಚಾಯತಿ ಮುಂಭಾಗದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಮೇಧಾವಿ ಜ್ಞಾನಿ ಮಹಾಪನ ಭಾವಚಿತ್ರ ಮತ್ತು ಅಂಬೇಡ್ಕರ್ ಪುತ್ನಿಯನ್ನು ಆನೆಕಲ್ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಆವರಣ ಅನಾವರಣ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಇದೆ ಅದೇ ರೀತಿ ಈ ತಾಲೂಕು ವ್ಯಾಪ್ತಿಯಲ್ಲಿ ಸಮಾಜಮುಖಿ ಕಾರ್ಯಕ್ರಮ ಮಾಡತಕ್ಕಂಥ ಎಲ್ಲ ಸಾಧಕರನ್ನು ಗುರುಸಿ ಒಂದು ಭೀಮಾ ಸೇವಾರತ್ತ ಪ್ರಸರಿಸಿ ಹಾಗೂ ರಸಮಂಜಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ನಿಮ್ಮ ಕೋರೇಗ ವಿಜಯೋತ್ಸವ ಅಂಗವಾಗಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಭೀಮಾ ಕೋರೇ ವಿಶ್ವಪ್ರಯ ವಿಜಯೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮ ಹೊಮ್ಮಕೊಂಡಿದ್ವಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ಪ್ರಗತಿ ಪ್ರಗತಿಪರ ಚಿಂತಕರು ದಲಿತ ಮುಖಂಡರು ದಲಿತ ಮಹಿಳಾ ಮುಖಂಡರು ಮತ್ತು ವಿದ್ಯಾರ್ಥಿ ಮುಖಂಡರು ಪ್ರಗತಿಪರದ ಎಲ್ಲ ಸಂಘಟನೆಗಳ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕೆಂದು ಆನೆಗಳ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವ್ಯವಸ್ಥೆಗಳ ವತಿಯಿಂದ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಜೈ ಬೇ ಅರ್ಥಿಕಾಗೋಷ್ಠಿಯನ್ನು ಕರೆದಿದ್ದೀನಿ ನನ್ನ ಹೆಸರು ರೇಣುಕಾ ಅಂತೇಳಿ ಮಹಿಳಾ ರಾಜ್ಯಾಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಯುವ ಸಮಿತಿಯಿಂದ ರಾಜ್ಯ ಸಮಿತಿ ಏನು ಈ ನಮ್ಮ ಕೋರೆಗ್ರಾವ್ ಜನವರಿ ಒಂದನೇ ತಾರೀಕು ಪೋರೇಗ್ರಾವ್ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಅದರ ಸಲುವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಥಳಿಯನ್ನು ನಮ್ಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕೊಥಳಿ ನಿರ್ಮಾಣವನ್ನು ಹಮ್ಮಿಕೊಂಡಿದ್ದೀವಿ ಇದರ ಅಂಗವಾಗಿ ನಮ್ಮ ವಿಜಯವಾ ತೆಲಂಗಾಣದಿಂದ ಗ ಗದ್ದರ್ ಅವರು ಮಗಳು ಬರ್ತಿದ್ದಾರೆ ಹಾಗೆ ಗಂಗಾ ಅಂತೇಳಿ ಒಬ್ಬರು ಜನಪದ ಗಾಯಕಿಯವರು ಬರ್ತಾ ಇದ್ದಾರೆ ನಮ್ಮ ಪುತ್ಥಳಿಯ ಅನಾವರಣದ ರಸಮಂಜರಿ ಕಾರ್ಯಕ್ರಮದ ಅವರು ಪಾಲ್ಗೊಳ್ತಾ ಇದ್ದಾರೆ ಅವರು ನೀವು ಏನು ವಿಜಯೋತ್ಸವ ಏನು ಮಾಡ್ತಾ ಇದ್ದೀರಾ ಅದಕ್ಕೆ ನಾವು ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ಗ ಗದ್ದರ್ ಅವರು ತಮ್ಮ ಅವರು ಎಮ್ ಎಲ್ ಸಿ ಆಗಿದ್ದಾರೆ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಎಲ್ಲ ನಮ್ಮ ಕನ್ನಡಪರ ಸಂಘಟನೆಗಳಲ್ಲಿ ಯಾರಿದ್ದಾರೆ ಅವರೆಲ್ಲ ಮುಖಂಡರುಗಳು ಹಾಗೂ ಈ ಭಾಗದ ನಮ್ಮ ತಾಲೂಕು ಏನು ಇಷ್ಟು ಅದು ಅವರೆಲ್ಲ ಸೇರಿ ನಮ್ಮ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡಬೇಕು ಹಾಗೆ ಈ ಆವರಣದಲ್ಲಿ ಎಸ್ ಎ ಎ ಎಸ್ ಬಿ ಗ್ರೌಂಡ್ ಶಾಲಾ ಗ್ರೌಂಡಲ್ಲಿ ಆಯ್ಕೆ ಮಾಡೋಣ ಅಂತೆಲ್ಲ ನಾವೆಲ್ಲ ಅಂದ್ಕೊಂಡಿದ್ದೀವಿ ಮತ್ತು ಹಾಗೆ ಸಾಧಕರು ಯಾರ್ಯಾರು ಏನೇನು ಸಾಧನೆ ಮಾಡಿದ್ದಾರೆ ಅತಿ ಹೆಚ್ಚಿನವಾಗಿ ನಮ್ಮ ರೈತರು ಮುಖಂಡರುಗಳು ರೈತರು ಕಡೆ ಇರೋದ್ರಿಂದ ಅವ್ರಿಗೆ ಗುರುತಿಸ್ತೀವಿ ಮತ್ತೆ ನಮ್ಮ ಈ ಇದರಲ್ಲಿ ಪ್ರಶಸ್ತಿ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ ಈಗ ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲರೂ ಸೇರಬೇಕು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಕೂಡ ಇರೋದು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಮುಖಾಂತರ ಅಂತ ಕೇಳ್ಕೊತಾ ಇದ್ದೀವಿ ಜೈ ಭೀಮ್ ಬಂಧುಗಳೇ ಇವತ್ತಿನ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾಡಿನ ಒಂದು ಜನತೆಗೆ ಅದರಲ್ಲೂ ಅನೇಕಲ್ಲಿ ಜನತೆಗೆ ತಿಳಿಯ ಒಂದು ಸಂತೋಷಕರವಾದ ಒಂದು ವಿಚಾರವನ್ನು ಹಂಚ್ಕೊಳ್ಳೋದಕ್ಕೋಸ್ಕರ ಈ ಒಂದು ಪರಿಷ್ಕಾಗೋಷ್ಠಿ ಮುಖತ್ತೆ ಇಡ್ಕೊಳ್ತಾ ಇದ್ದೀವಿ ಏನಪ್ಪಾ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಮತ್ಸಿ ಎಂ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಆನೇಕಲ್ ಎ ಎಸ್ ಬಿ ಮೈದಾನದಲ್ಲಿ ಭೀಮ ಕೋರೆಗಾಂವ್ ವಿಜಯೋತ್ಸವ ಅದರ ಒಂದು ಪ್ರಯುಕ್ತ ಪ್ರಯುಕ್ತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಅನಾವರಣ ಹಾಗೂ ಭೀಮಾ ಸೇವಾರ ಸ್ಥಾನ ಪ್ರಶಸ್ತಿ ಪ್ರ ಸಮಾರಂಭ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಖಿನಂದು ಆಚರಣೆ ಮಾಡೋದಕ್ಕೆ ಅದ್ಧೂರಿಯಾಗಿ ಇಡೀ ನಮ್ಮ ಒಂದು ದೇಶದಲ್ಲಿ ಅದ್ಧೂರಿಯಾಗಿ ನಡೆಯೋದಕ್ಕೆ ಒಂದು ಚಾಲನೆ ಕೊಡ್ತಾ ಇದ್ದಾರೆ ಏನಂದರೆ ಇವತ್ತು ನಮ್ಮ ಇಡೀ ದೇಶ ಆಗ್ಬೋದು ಅಥವಾ ವಿಶ್ವ ಆಗ್ಬೋದು ಎಲ್ಲೇ ಆಗ್ಬೋದು ಒಂದು ನ್ಯಾಷನಲ್ ಅಂದರೆ ರಾಷ್ಟ್ರೀಯ ಹಬ್ಬಗಳಾಗ್ಬೋದು ಅಥವಾ ಈ ರೀತಿ ಅಂಬೇಡ್ಕರ್ ಜಯಂತಿ ಅಥವಾ ಭೀಮಾ ಕೊರೆಗಾವ್ ಈ ಥರ ಒಂದು ಜಯಂತಿಗಳನ್ನು ವೈಯಕ್ತಿಕವಾಗಿ ತಮ್ಮ ಸ್ವಂತ ಖರ್ಚಿನಲ್ಲಿ ವೈಯಕ್ತಿಕವಾಗಿ ಅದ್ಧೂರಿಯಾಗಿ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಬರ್ತಾರರು ಅಂದರೆ ಡಾಕ್ಟರ್ ಎಮ್ಮರ ಸುಲಭಕ್ಕೆ ಇಷ್ಟ ಯಾಕೆಂದರೆ ಇದುವರೆಗೂ ಐದು ವರ್ಷದಿಂದ ಅವರು ಪ್ರತಿ ವರ್ಷವೂ ವಿಭಿನ್ನವಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ ಈ ಬಾರಿ ಈ ಕಳೆದ ಐದು ವರ್ಷಗಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಇನ್ನೂ ಹೆಚ್ಚಿನ ಒಂದು ವಿಭಿನ್ನ ರೀತಿಯಲ್ಲಿ ಅದು ಭೀಮ ಕೊರೆಗೂ ಹೇಗೆ ಯುದ್ಧ ನಡೀತು ಅದೇ ಒಂದು ಯುದ್ಧ ಈ ನಮ್ಮ ಒಂದು ರಿಯಲ್ಲಾಗಿ ನೋಡುವ ಒಂದು ರೀತಿಯಲ್ಲಿ ಇವತ್ತು ಒಂದು ಅದಕ್ಕೆ ಒಂದು ಆಯೋಜನೆ ಮಾಡ್ತಾ ಇದ್ದಾರೆ ಹಾಗೆ ಸುಮಾರು ಸುಮಾರು ತಾಲೂಕಿನಾದ್ಯಂತ ಎಲ್ಲ ಒಂದು ಬಂಧು ಬಂದವರೇನಿದ್ದೀರಾ ಬರೀ ಇದು ದಲಿತರಿಗಾಗಿ ಒಂದು ಸೀಮಿತ ಅಲ್ಲ ಎಲ್ಲ ಜಾತಿ ಸಮುದಾಯನೂ ಇದಕ್ಕೆ ಒಂದು ಪಾಲ್ಗೊಂಡು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಎಲ್ಲರ ಒಂದು ಸಹಕಾರ ಮತ್ತು ಎಲ್ಲರ ಒಂದು ಪ್ರೋತ್ಸಾಹ ಅವರಿಗೆ ಸಿಗಲಿ ಈ ಒಂದು ಈ ಥರ ಒಂದು ವ್ಯಕ್ತಿಗೆ ಎಲ್ಲ ಒಂದು ಸಂಘಟನೆಗಳಾಗ್ಬೋದು ಜ ಒಂದು ಭೇದ ಭಾವ ಅನ್ನೋದನ್ನು ಬಿಟ್ಟು ಅವ್ರ ಜೊತೆ ಸಹಕರಿಸಿ ಇದನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಳ್ಳೋದಕ್ಕೆ ಎಲ್ಲರೂ ಒಂದು ಸಹಕಾರವನ್ನು ತೋರ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ನನ್ನ ಹೆಸರು ಕನ್ನಡಭಿ ಮಂಜು ಅಂತ ನಮ್ಮ ಯಾನೆಕಾಲಿನ ಜನತೆಗೆ ಉತ್ಸುಕ ಏನು ಜನವರಿ ಮೊದಲನೇ ದಿವಸ ಕೋರೆಗಾವ್ ಐದನೇ ವರ್ಷ ನಮ್ಮ ಐದನೇ ವರ್ಷ ಹೊತ್ತೊಗೆ ನಮ್ಮ ಡಾಕ್ಟರ್ ಎಮ್ಮ ಕೃಷ್ಣಪ್ಪನವರ ಮರುಸ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೀತಿದೆ ದಯಮಾಡಿ ಆನೆಕಲ್ ಜನತೆ ದಯಮಾಡಿ ಎಲ್ಲರೂ ಹೆಚ್ಚಿನ ಜನ ಜನರೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ ನಾನು ಡಾಕ್ ಡಾಕ್ಟರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಓಕೆ ಸರ್